ಮಾಡಿಲ್ಲ ಮುಂಗಡ ಪತ್ರಕ್ಕಿಂತ ಹೆಚ್ಚಿಗೆ ವೆಚ್ಚ ಮಾಡಿರುವ ಬಗ್ಗೆ ಪರಿಶೀಲಿಸಿ ಒಪ್ಪಿಗೆ ನೀಡುವುದು ಹಾಗೂ ಇಪ್ಪತ್ತ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತರ ಇಪ್ಪತ್ತಾರನೇ ಸಾಲಿನ ಸಂಘದ ಮುಂಗಡ ಪತ್ರವನ್ನು ಪರಿಶೀಲಿಸಿ ಒಪ್ಪಿಗೆ ನೀಡುವ ವಿಚಾರ. ಸಂಘದಲ್ಲಿ ಸದಸ್ಯ.
ಲಾಭ ಬಂದೈತಿ, ಏನು ನಷ್ಟ ಆಗಿದೆ, ನೀವೆಲ್ಲ ಕೂಡ ನಮ್ಮಲ್ಲಿ ಒಂದು ಚರ್ಚೆ ಮಾಡ್ಬೇಕಾಗತ್ತೆ. ಈಗ ಆ ವರ್ಷದಲ್ಲಿ ನೀವು ಹಾಲು ಖರೀದಿ ಮಾಡಿರ್ತಕ್ಕಂಥದ್ದು ನಲವತ್ಮೂರು ಲಕ್ಷ ಎಂಟು ಸಾವಿರದ ಮುನ್ನೂರ ನಲವತ್ತೈದು ರೂಪಾಯಿ ಐವತ್ತೊಂದು ಪೈಸೆ. ಹಾಲು ಮಾರಾಟದಿಂದ ಬಂದಿರತಕ್ಕಂಥದ್ದು ಬಿಲ್ಲು ನಲವತ್ತೆರಡು ಲಕ್ಷ ನಲವತ್ತಾರು ಸಾವಿರದ ಏಳುನೂರ ಮೂವತ್ತೈದು ರೂಪಾಯಿ ಅರವತ್ತೆರಡು ಪೈಸೆ. ಸ್ಥಳೀಯ ಮಾರಾಟದಿಂದ ಬಂದಿರತಕ್ಕಂಥದ್ದು ಒಂದು ಲಕ್ಷ ಐದು ಸಾವಿರದ ಐನೂರ ಐವತ್ನಾಲ್ಕು ರೂಪಾಯಿ ಅರವತ್ತು ಪೈಸೆ. ಶಾಂಪಲ್ ಹಾಲು ಮಾರಾಟದಿಂದ ನಲವತ್ತೊಂದು ಸಾವಿರದ ನೂರ ನಲವತ್ತೆಂಟು ರೂಪಾಯಿ ಎರಡು ಪೈಸೆ. ಪಶುಆಹಾರ ಮಾರಾಟದಿಂದ ಮೂರು ಲಕ್ಷ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ಎಂಟು ರೂಪಾಯಿ. ಖನಿಜ ಖನಿಜ ಮಿಶ್ರಣ ಮಾರಾಟದಿಂದ ಆರು ಸಾವಿರದ ಆರುನೂರ ಮೂವತ್ತ್ಮೂರು ರೂಪಾಯಿ. ಕೂಪನ್ ಮಾರಾಟದಿಂದ ಆರು ಸಾವಿರದ ಇನ್ನೂರ ಐವತ್ತು ರೂಪಾಯಿ. D C C bank draw ಮಾಡಿರ್ತಕ್ಕಂಥದ್ದು ಮೂವತ್ತೆಂಟು ಲಕ್ಷ ನಲವತ್ತೆರಡು ಸಾವಿರದ ಎರಡು ರೂಪಾಯಿ. ಡಿ ಸಿ ಸಿ ಬ್ಯಾಂಕ್ ಅಮಾನತು ಖಾತೆಯಲ್ಲಿ ಇರ್ತಕ್ಕಂಥದ್ದು ಅಮೌಂಟ್ ನಿಮ್ಮ ಎಸ್ ಬಿ I ಅಕೌಂಟ್ಗೆ ಜಮಾ ಆಗೈತೆ ಇಪ್ಪತ್ತೇಳು ಸಾವಿರದ ನೂರ ಮೂವತ್ತೈದು ರೂಪಾಯಿ. ಈ ಅಮೌಂಟ್ ಯಾವ್ದಂತಂದ್ರೆ ನೀವು ಶೇರ್ ಕಟ್ಟಿದ್ರಲ್ಲ ನೂರ ಮೂವತ್ತೈದು ರೂಪಾಯಿ, ಅದು ಅಮಾನತ್ ಖಾತೆಯಲ್ಲಿತ್ತು, ಅದು ಇವಾಗ ನಿಮ್ಮ ಎಸ್ ಬಿ ಖಾತೆಗೆ ವರ್ಗಾವಣೆಗೊಂಡಿದೆ. ಅದೇ ರೀತಿ ಪಶುಆಹಾರ ಖರೀದಿ ಮಾಡಿದ್ರಿ ನಾಲ್ಕು ಲಕ್ಷ ಎಪ್ಪತ್ತೊಂಬತ್ತು ಸಾವಿರದ ನೂರ ಹದಿನೈದು ರೂಪಾಯಿ. ಖನಿಜ ಮಿಶ್ರಣ.
ಏನ್ ತೋರಿಸ್ತದೆ, ನೀವು ಗುಣಮಟ್ಟದ ಹಾಲು ಸರಬರಾಜು ಮಾಡಿದೀರಾ ಅನ್ನೋದು ತೋರಿಸ್ತದೆ. ನಿಮ್ದು ಕಾರಳ್ಳಿ ಬಿ ಎಂ ಸಿ ಹೋಗ್ತಾ ಇದೆ ಈಗ. ಅವರು ಹೇಳ್ತಾರೆ, ಕೇಳ್ತೀನಿ, ನಾನು ಕೇಳ್ತಾನೆ ಇರ್ತೀನಿ. ಇಲ್ಲ ಸರ್, ಮೊನ್ನೆ ಒಂದ್ ಸ್ವಲ್ಪ ದಿನ ಪ್ರಾಬ್ಲಮ್ ಹೇಳ್ತಾ ಇದ್ರು, ಇಲ್ಲ ಸರ್ ಸ್ವಲ್ಪ ಕ್ವಾಲಿಟಿಗಳಿಲ್ಲ ಕ್ವಾಲಿಟಿಗಳಿಲ್ಲ ಕೆಸರಿನಲ್ಲಿ ಅಂತ. ಈಗ ವಿಚಾರಿಸಿದಾಗ ಹೇಳ್ತಾರೆ ಸರ್ ಕೆಸರಿನಲ್ಲಿ ಚೆನ್ನಾಗಿದೆ ಅಂತ. ಆ ಕಡೆ ಸುತ್ತಮುತ್ತ ಭಾಗ ಇವಾಗ ನಾವು ನೋಡಕ್ ಹೋದ್ರೆ ಉತ್ತಮ ಗುಣಮಟ್ಟ ಇರೋ ಸೊಸೈಟಿ ಅಂತ ಹೇಳ್ಬೋದಲ್ಲ ಸರ್ ಕಾರಳ್ಳಿ. ಈಗ ಒಂದು ನಾ ಮೂರ್ ನಾಲ್ಕು ತಿಂಗಳಿಂದ ಹೇಳ್ಬೋದು. ಯಾಕಂದ್ರೆ ನೀವು ಎಲ್ಲ ಸಹಕಾರ ಕೊಟ್ಟಿರೋದಕ್ಕೆ. ಕ್ಲಸ್ಟರ್ ಸಂಘಗಳದ್ದು ಕ್ವಾಲಿಟಿ ಬಂದಿಲ್ಲ ಅಂದ್ರೆ ಬಿ ಎಂ ಸಿ ಕ್ವಾಲಿಟಿ ಬರುತ್ತೆ ಅಂತ ಹೇಳಕ್ಕಾಗಲ್ಲ, ಹೌದು ಇಲ್ದೋಗ್ತದೆ. ಯಾಕಂದ್ರೆ ನಿಮ್ ಸಂಘ ನೋಡಿದಾಗ ತುಂಬ ಜೂನ್ ಜೂನ್ ಅಲ್ಲಿ ಸ್ಟಾರ್ಟ್ ಆಗ ಜೂನ್ ಜುಲೈ ಎಲ್ಲ ಸ್ಟಾರ್ಟ್ ಆಗಿದೆ.
ಆ, ತೊಂಬತ್ತೆರಡು ಲೀಟರ್ ಇಂದ ಸ್ಟಾರ್ಟ್ ಆಗಿದ್ದು ಅಂತಂದ್ರು. ಇವಾಗ ನಿಮ್ಮ ಇದರಲ್ಲಿ ಐನೂರು ಲೀಟರ್ ಇದೆ. ಅಂದ್ರೆ ತುಂಬಾ ಪಿಕಪ್ ಇಂಪ್ರೂವ್ಮೆಂಟ್ ಆಗಿದೆ. ಕೆಲವು ಎಲ್ಲ ಪ್ರೈವೇಟ್ಗೆಲ್ಲ ಹಾಲು ಹೋಗ್ತಾ ಇದೆ ಅಂತ ಹೇಳಿದ್ರೆ ಅದನ್ನು ಎಲ್ಲ ಏನೋ ಮಾತಾಡ್ಬಿಟ್ಟು ವ್ಯವಸ್ಥೆ ಮಾಡೋಣ ಈ ಕಡೆಗೆ. ಆ, ಇದ್ ಮಾಡಿದ್ರೆ ಇನ್ನ ನೆಕ್ಸ್ಟ್ ವರ್ಷ ಇನ್ನ ಜಾಸ್ತಿ ಲಾಭ ಆಗ್ತದೆ. ಇವಾಗ ನಿಮ್ಗೆ ಜಸ್ಟ್ ಒಂಬತ್ತು ತಿಂಗಳದಷ್ಟೇ ಲಾಭ ಬಂದಿರೋದು.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.